ಭಾಷೆಯ ಬೆಳವಣಿಗೆಗೆ ಸಾಹಿತ್ಯದ ಅಗತ್ಯವಿದೆ ಎಂದು ಸಾಹಿತಿ ಹಾಗೂ ಕೊಡವ ಮಕ್ಕಡ ಕೂಟದ ಸಲಹೆಗಾರರಾದ ಐಚಂಡ ರಶ್ಮಿ ಮೇದಪ್ಪ ಹೇಳಿದರು. ಕೊಡವ ಮಕ್ಕಡ ಕೂಟ ಸಂಘಟನೆಯ 12ನೇ ವರ್ಷಾಚರಣೆಯ ಪ್ರಯುಕ್ತ ಮಡಿಕೇರಿಯ ಪತ್ರಿಕಾ ಭವನದಲ್ಲಿ ಲೇಖಕಿ ಮುಕ್ಕಾಟಿರ ಮೌನಿ ನಾಣಯ್ಯ ರಚಿಸಿರುವ ಆ ಓರು ಬೈಟ್ ಎಂಬ ಕೊಡವ ಮಕ್ಕಡ ಕೂಟದ 109ನೇ ಪುಸ್ತಕ ಬಿಡುಗಡೆ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಮಾತನಾಡಿದರು. ಭಾಷೆಯ ಬೆಳವಣಿಗೆಗೆ ಸಾಹಿತ್ಯದ ಅಗತ್ಯವಿದೆ. ಭಾಷೆ, ಸಾಹಿತ್ಯ ಮತ್ತು ಸಂಸ್ಕೃತಿಯನ್ನು ಉಳಿಸಿ ಬೆಳೆಸಲು ಯುವ ಪೀಳಿಗೆ ಮುಂದಾಗಬೇಕು. ಸಾಹಿತ್ಯ ಕ್ಷೇತ್ರಕ್ಕೆ ಮಹಿಳಾ ಲೇಖಕಿಯರು ಹೆಚ್ಚಿನ ಸಂಖ್ಯೆಯಲ್ಲಿ ಬರಬೇಕು. ಕೊಡವ ಮಕ್ಕಡ ಕೂಟ ಕೊಡವ ಭಾಷೆ ಮಾತ್ರವಲ್ಲದೆ ಇತರೆ ಭಾಷೆಗಳ ಸಾಹಿತ್ಯ ಬೆಳವಣಿಗೆಗೂ ಸಹಕಾರ ನೀಡ್ತಿರುವುದು ಶ್ಲಾಘನೀಯವೆಂದರು. ಆ ಓರು ಬೈಟ್ ಪುಸ್ತಕ ಸಹಜ ಪರಿಕಲ್ಪನೆ ಮತ್ತು ಅರ್ಥಗರ್ಭಿತವಾಗಿದೆ. ಮುಂದಿನ ದಿನಗಳಲ್ಲಿ ಮುಕ್ಕಾಟಿರ ಮೌನಿ ನಾಣಯ್ಯ ಅವರಿಂದ ಮತ್ತಷ್ಟು ಪುಸ್ತಕಗಳು ಹೊರಬರಲಿ ಎಂದು ಶುಭ ಹಾರೈಸಿದರು.
ಬರೆದಿರುವ ಆ ಓರು ಬೈಟ್ ಎನ್ನುವ ಕೊಡವ ಕಾದಂಬರಿಯು ಬಿಡುಗಡೆಯಾಗಿದೆ. ಮೊದಲಿಗೆ ಅವರಿಗೆ ಅದಕ್ಕಾಗಿ ಅಭಿನಂದನೆಯನ್ನು ಸಲ್ಲಿಸುತ್ತಿದ್ದೇನೆ. ಅವರು ಅವರ ಸಾಹಿತ್ಯ, ಹಾಡಿನ ಸಾಹಿತ್ಯದ ಮೂಲಕ ನನಗೆ ಪರಿಚಯ. ಅವರ ಸಾಹಿತ್ಯವು ಸುಗಮವಾಗಿಯೂ ಸುಲಲಿತವಾಗಿಯೂ ಅರ್ಥಗರ್ಭಿತವಾಗಿಯೂ ಇರುತ್ತದೆ. ಹಾಗೆ ಒಂದು ಭಾಷೆಯ ಬೆಳವಣಿಗೆಗೆ ಸಾಹಿತ್ಯವು ತುಂಬ ಪೂರಕವೂ ಅವಶ್ಯಕವೂ ಹಾಗೂ ಅನಿವಾರ್ಯವೂ ಆಗಿದೆ. ಕೊಡವ ಭಾಷೆ ಬೆಳವಣಿಗೆಗೆ ಇದು ನಿಜವಾಗಿಯೂ ಇನ್ನೂ ಅನಿವಾರ್ಯ ಎಂದು ನನ್ನ ಭಾವನೆ. ಒಂದು ನಮ್ಮ ಭಾಷೆ, ಸಾಹಿತ್ಯ, ಸಂಸ್ಕೃತಿಯ ಬೆಳವಣಿಗೆಗೆ ಯುವ ಪೀಳಿಗೆಯವರ ಆಸಕ್ತಿ, ಒಲವು ಕೂಡ ಅನಿವಾರ್ಯ. ಹಾಗೆ ಕೊಡವ ಸಾಹಿತ್ಯ ಮಾತ್ರವಲ್ಲದೆ ಎಲ್ಲ ಭಾಷೆಯ ಪುಸ್ತಕಗಳನ್ನು ಹೊರತರುವಲ್ಲಿ ಕೊಡವ ಮಕ್ಕಡ ಕೂಟವು ಎಲ್ಲ ಲೇಖಕರಿಗೂ ಸಾಹಿತಿಗಳಿಗೂ ಒಂದು ದೊಡ್ಡ ವೇದಿಕೆಯಾಗಿದೆ ಎಂಬುದು ಸುಳ್ಳಲ್ಲ. ಕೊಡಗಿನಲ್ಲಿ ಇದು ಇವರ ಪ್ರಯತ್ನವು ಎಲ್ಲರಿಗೂ ಪ್ರಶಂಸೆಗೆ ಒಳಪಡುವಂಥ ವಿಷಯವೇ ಆಗಿದೆ. ಹಾಗೆ ಕೊಡವ ಮಕ್ಕಡ ಕೂಟದಿಂದ ಮತ್ತಷ್ಟು ಪುಸ್ತಕಗಳು ಹೊರಬರಲಿ. ಮೌನಿ ನಾಣಯ್ಯನವರ ಸಾಹಿತ್ಯ ಸೇವೆಯು ನಿರಂತರವಾಗಿರಲಿ. ಹಾಗೆ ಅವರಿಂದ ಓದುಗರಿಗೆ ಮತ್ತಷ್ಟು.
ಆ ಓರು ಬೈಟ್ ಪುಸ್ತಕದ ಲೇಖಕಿ ಮುಕ್ಕಾಟಿರ ಮೌನಿ ನಾಣಯ್ಯ ಮಾತನಾಡಿ, ಬದುಕಿನಲ್ಲಿ ಗೆಳೆತನ ಮತ್ತು ಪ್ರೀತಿಗೆ ಇರುವ ಅಗಾಧವಾದ ಶಕ್ತಿಯನ್ನು ತೋರಿಸುವ ಸುಂದರ ಚಿತ್ರಣ ಆ ಓರು ಬೈಟ್ ಕೊಡವ ಕಾದಂಬರಿಯಲ್ಲಿದೆ. ಪ್ರೀತಿ ಸ್ನೇಹದ ಹೆಸರಿನಲ್ಲಿ ಮೋಸದ ಜಾಲಕ್ಕೆ ಸಿಲುಕಿ ನೊಂದು ಬೆಂದ ಯುವ ಪ್ರೇಮಿಗಳ ಕಥೆ ಇದರಲ್ಲಿದೆ. ಪವಿತ್ರ ಪ್ರೀತಿಗೆ ಯಾವತ್ತೂ ಸೋಲಿಲ್ಲ ಎನ್ನುವ ಅಂಶವನ್ನು ಚಿತ್ರಿಸಲಾಗಿದೆ. ಈ ಪುಸ್ತಕ ಸಿನಿಮಾ ಮಾದರಿಯಲ್ಲಿದ್ದು, ಕಥೆಯ ಮಧ್ಯದಲ್ಲಿ ಸಂದರ್ಭಕ್ಕೆ ಅನುಗುಣವಾಗಿ 3 ಹಾಡುಗಳನ್ನು ನೀಡಲಾಗಿದೆ ಎಂದು ಹೇಳಿದರು.
ಬರೆಯದಾದರೂ ಹೃದಯದಲ್ಲಿ ನೆಲೆಸಿದುದೇ ಎಂಬಂತೆ ಪ್ರೀತಿಯಲ್ಲಿನ ನಂಬಿಕೆ ಬೆಳೆದು ಬಾಳಿಗೆ ಅರ್ಥ ತರುವ ಹೃದಯದ ಭಾವನೆಗಳ ಚಿತ್ರಣ ಹಾಗೂ ಹೃದಯದಲ್ಲಿ ಅರಳಿದ ಪ್ರೀತಿಗೆ ಆತ್ಮವೇ ಬೆಳಕು. ಅದು ಕಾಲದಿಂದ ಮುಕ್ತವಾಗಿ, ನಿರಂತರವಾಗಿ, ಜೀವಂತವಾಗಿ ಪ್ರೀತಿಸಿದ ಆತ್ಮವು ಪ್ರೀತಿಯನ್ನು ಕಾಯುವ ಅದ್ಭುತ ಸನ್ನಿವೇಶ ಇದಾಗಿರುತ್ತದೆ. ಈ ಕಾದಂಬರಿಯು ಸಿನಿಮಾ ರೂಪದಲ್ಲಿ ಹೊರತರಬಹುದಾದ ಕುತೂಹಲಕಾರಿ ಕಥೆಯಾಗಿದ್ದು, ಸಂದರ್ಭಕ್ಕೆ ತಕ್ಕಂತೆ ಮೂರು ಸಾಹಿತ್ಯವನ್ನೊಳಗೊಂಡಿದೆ. ಇದು ನನ್ನ ಮೊದಲ ಹಾಗೂ ಹೊಸ ಪ್ರಯತ್ನ.
ಕೊಡವ ಮಕ್ಕಡ ಕೂಟದ ಅಧ್ಯಕ್ಷ ಬೊಳ್ಳಜೀರ ಅಯ್ಯಪ್ಪ ಮಾತನಾಡಿ, ಆ ಒರ್ ಬೈಟ್ ಪುಸ್ತಕವು ಸಿನಿಮಾ ಮಾದರಿಯಲ್ಲಿದೆ. ಇದೊಂದು ವಿಶೇಷ ಪ್ರಯತ್ನವಾಗಿದ್ದು, ಮುಂದಿನ ದಿನಗಳಲ್ಲಿ ಚಲನಚಿತ್ರವಾಗಿ ತೆರೆ ಕಾಣುವಂತಾಗಲಿ ಎಂದು ಹಾರೈಸಿದರು. ಕೊಡವ ಮಕ್ಕಡ ಕೂಟ 2024ರಲ್ಲಿ ಸುಮಾರು 27 ಪುಸ್ತಕಗಳನ್ನು ಲೋಕಾರ್ಪಣೆಗೊಳಿಸಿ ಪ್ರಶಂಸೆಗೆ ಪಾತ್ರವಾಗಿದೆ. ಕೇವಲ ಪುಸ್ತಕಗಳ ಬಿಡುಗಡೆಗೆ ಮಾತ್ರ ಒತ್ತು ನೀಡದೆ ಮರೆತು ಹೋಗಿದ್ದ ಹಿರಿಯರನ್ನು ನೆನಪು ಮಾಡಿಕೊಡುವುದು, ಪ್ರತಿಮೆಗಳನ್ನು ಅನಾವರಣಗೊಳಿಸುವುದು ಸೇರಿದಂತೆ ಕೊಡಗಿನ ಸಂಸ್ಕೃತಿಗೆ ಪೂರಕವಾದ ಕಾರ್ಯಕ್ರಮಗಳನ್ನು ನಡೆಸಿಕೊಂಡು ಬರುತ್ತಿದೆ ಎಂದರು.
ಸಿಕ್ಕಿದ್ರೆ ಇದು ಒಂದು ಸಿನಿಮಾ ಆಗ್ಲಿಕ್ಕೂ ಸಹ ಆಗ್ಬೋದು ಅಂತ ಒಂದು ಕಾದಂಬರಿ ಆಗಿದೆ. ಅದಕ್ಕೆ ನಾನು ಮೌನಿ ನಾಣಯ್ಯನವರಿಗೆ ನಾನು ಶುಭವನ್ನು ಹಾರೈಸ್ತೇನೆ. ಮತ್ತೆ ಮುಂದಿನ ದಿನಗಳಲ್ಲೂ ಸಹ ಅವರ ಮುಖಾಂತರ ಒಳ್ಳೊಳ್ಳೆ ಪುಸ್ತಕಗಳು ಬರಲಿ ಅಂತೇಳಿ ನಾನು ದೇವರಲ್ಲಿ ಪ್ರಾರ್ಥಿಸ್ಕೊಳ್ತೇನೆ. ಮೌನಿ ನಾಣಯ್ಯನವರು ಈಗಾಗಲೇ ನೀವು ಎಷ್ಟೋ ಹಾಡುಗಳನ್ನ ಕೇಳಿರ್ಬೋದು. ಕೊಡಗಿನಲ್ಲಿ ಅವರು ಎಲ್ಲರಿಗೂ ಸಹ ಪರಿಚಯ ಆಗಿರುವಂತಹ ಒಂದು ಬರಹಗಾರ್ತಿ. ಇತ್ತೀಚಿನ ದಿನಗಳಲ್ಲಿ ಬರ್ತಾ ಇರುವಂತಹ ಹಲವು ಹಾಡುಗಳು ಇವರೇ ಬರೆದಿರುವಂತಹ ಹಾಡುಗಳು. ಒಂದು ಒಳ್ಳೆ ಬರಹಗಾರ್ತಿಯಾಗಿ ಗುರುತಿಸ್ಕೊಂಡಿದ್ದಾರೆ ಕೊಡಗಿನಲ್ಲಿ. ಅವರಿಗೆ ಒಂದು ಒಳ್ಳೆ ಹೆಸರು ಸಹ ಇದೆ. ಯಾಕೆಂತ ಹೇಳಿದ್ರೆ ಈಗ ಕನ್ನಡ ಸಿನಿಮಾದಲ್ಲೂ ಸಹ ಅವರಿಗೆ ಹಾಡು ಬರೀಲಿಕ್ಕೆ ಒಂದು ಅವಕಾಶವನ್ನು ಸಹ ಈಗಾಗಲೇ ಸಿಕ್ಕಿದೆ. ಕೊಡವ ಮಕ್ಕಳ ಕೂಟದಿಂದ ಬರೀ ಪುಸ್ತಕಗಳಲ್ಲದೆ ನಾವು ಆರ್ಮಿಯವರಿಗೂ ಸಹ ಸಂಬಂಧಪಟ್ಟ ಸಹ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಸ್ಕ್ವಾಡ್ರಲ್ಲಿ ಅಜ್ಜಮಾಡ ದೇವಯ್ಯನವರ ಸ್ಟ್ಯಾಚು ಮಾಡೋದ ವಿಷಯದಲ್ಲಿ ಇರ್ಬೋದು, ಮತ್ತೆ ಎರಡು ಮಹಾವೀರ ಚಕ್ರ ಅಂತ ಪಡೆದಂತಹ ಕೊಡಗಿನವರು ಅಂದ್ರೆ ಪುಟ್ಟಿಚಂಡ ಎಸ್ ಗಣಪತಿ ಲೆಫ್ಟಿನೆಂಟ್ ಕರ್ನಲ್ ಮತ್ತು ಸ್ಕ್ವಾಡ್ರನ್ ಅಜ್ಜಮಾಡ ದೇವಯ್ಯನವರ ಇಬ್ಬರ ಸಹ ಕೃತಿಗಳನ್ನು ಸಹ ಕೊಡವ ಮಕ್ಕಳ ಕೂಟನೇ ಮಾಡಿರುವಂಥದ್ದು. ಮತ್ತು ಸ್ಕ್ವಾಡ್ರನ್ ಅಜ್ಜಮಾಡ ದೇವಯ್ಯನವರ ಪುಣ್ಯಸ್ಮರಣೆಯನ್ನು ವರ್ಷ ಪ್ರತಿ ನಾವು ಮಾಡ್ತಾ ಬಂದಿದ್ದೀವಿ.
ಕಾರ್ಯಕ್ರಮದಲ್ಲಿ ಸಮಾಜ ಸೇವಕ ಬಯವಂಡ ಮಹಾಬಲ ಪೂವಯ್ಯ ಪುಸ್ತಕ ಬಿಡುಗಡೆ ಮಾಡಿದರು. ಸಮಾಜ ಸೇವಕರಾದ ಚಿಯಕ್ಪೂವಂಡ ಸಚಿನ್ ಪೂವಯ್ಯ, ಪೊನ್ನಚೆಟ್ಟಿರ ಪ್ರದೀಪ್ ಉಪಸ್ಥಿತರಿದ್ದರು.